ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಉಣಗಡುಬು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಜೋಳದ ಹಿಟ್ಟಿನ ಉಣಗಡುಬು ಮಾಡೋದು ಹೆಂಗಂತ ನೋಡೋಣ್ರಿ. ಎಳ್ಳು ಅಮಾವಾಸ್ಯೆ ಸ್ಪೆಷಲ್ ರೀ ಇದು ಪುಂಡಿ ಪಲ್ಯ ಮತ್ತು ಉಣಗಡುಬು, ಹಸಿ ಖಾರದ ಚಟ್ನಿ. ಇವಾಗ ಒಂದೆರಡು ಮೂರು ಬಟ್ಲಷ್ಟು ನಾವು ಅದು ಹಿಟ್ಟು ಸಾನಿಸ್ಕೊಂಬಿಟ್ಟು ನೀರು ಕುದಿಯೋಕೆ ಇಟ್ಕೊಂಬಿಟ್ಟು ಒಂದೆರಡು ಎರಡು ಮೂರು ಗ್ಲಾಸ್ ನೀರು ಕುದಿಯೋಕೆ ಇಟ್ಕೊಳ್ಳೋಣ್ರಿ. ಇಟ್ಕೊಂಬಿಟ್ಟು ಅದಕ್ಕೆ ಹಿಟ್ಟು ಹಾಕ್ಬಿಟ್ಟು ಹಿಟ್ಟು ಹಾಕ್ಬೇಕ್ರಿ. ಹಿಟ್ಟು ಹಾಕ್ಬಿಟ್ಟು ಈ ಥರ ತಿರುಗ್ಬೇಕ್ರಿ, ಗಟ್ಟಿಗೆ ಬರ್ಬೇಕ್ರಿ. ನಾವು ಜೋಳದ ರೊಟ್ಟಿ ಹೆಂಗೆ ಮಾಡ್ತೇವೆ ನೋಡಿರಿ, ಅದೇ ರೀತಿ ಇದನ್ನು ತಿರ್ಕೋಬೇಕ್ರಿ. ನೋಡಿರಿ, ಈ ಥರ ತಿರ್ಕೋಬೇಕ್ರಿ. ಕೆಳಗೆ ಇಟ್ಕೊಂಡು ಈ ಥರ ಎಲ್ಲ ಹಿಟ್ಟೆಲ್ಲ ಮುದ್ದೆ ಥರ ಬರ್ಬೇಕ್ರಿ ಇದು. ಆ ಮುದ್ದೆ ಥರ ಬರೋವರೆಗೂ ನಾವು ಈ ಥರ ಸ್ಮ್ಯಾಶ್ ಮಾಡ್ಕೊತ ಇರ್ಬೇಕ್ರಿ. ಈ ಥರ ನೋಡಿರಿ ತಿರುಗ್ಬೇಕ್ರಿ. ನೋಡಿರಿ ಸ್ವಲ್ಪ ಗಟ್ಟಿಗೆ ಬರ್ಬೇಕ್ರಿ ಅದು. ಆ ಥರ ಎಲ್ಲ ತಿರ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕಿ ನೀರು ಕುದೀತಿರ್ತೈತ್ರಿ ಇಲ್ಲಿ, ಆವಾಗ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ, ಒಳ್ಳೆ ಎಣ್ಣೆ. ಅಂದರೆ ಬೇಗನೆ ನೀರು ಅಳ್ಕೊಂಬಿಡುತ್ತೆ, ಮೆತ್ ಮೆದುವಾಗಿ ಹಿಟ್ಟು ಬರಬೇಕಲ್ಲ, ಅದಕ್ಕೋಸ್ಕರ ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಆರೋಗ್ಯಕ್ಕಂತೂ ತುಂಬ ಒಳ್ಳೇದ್ರಿ ಇದು. ಯಾರಿಗಾದ್ರೂ ಹೊಟ್ಟೆ ನೋವು ಏನಾದರೂ ಇದ್ದರೆ ಈ ಥರ ಉಣ್ಗಡ್ಬು ಮಾಡ್ಕೊಂಡು ತಿನ್ನಿರಿ, ಕಡಿಮೆ ಆಗುತ್ತೆ. ಮುದ್ದೆ ತಿನ್ನೋಕ್ಕಾಗಿಲ್ಲ ಅಂದರೆ ಈ ಥರ ಉಣ್ಗಡ್ಬು ಮಾಡ್ಕೊಂಡು ತಿನ್ಬೋದು ರೀ. ಇವಾಗ ಬಾಣಲಿ ಇಟ್ಟು ನೀರು ಹಾಕ್ಬಿಡೋಣ್ರಿ. ನೀರೊಳಗೆ ಕುದ್ಸೋದ್ರಿ ಇದು, ಎಣ್ಣೆ ಒಳಗೆ ಕುದ್ಸೋದಲ್ಲ, ನೀರೊಳಗೆ ಕುದ್ಸೋದು. ಇವಾಗ ಹಿಟ್ಟೆಲ್ಲ ತಕ್ಕೊಂಡೋಣ್ರಿ. ಏನು ನಾವು ಹಿಟ್ಟೆಲ್ಲ ಏನು ಕುದಿಸಿ ಎಲ್ಲ ಸ್ಮ್ಯಾಶ್ ಮಾಡಿ ಎಲ್ಲ ಮಿದ್ಕೊಂಡಿದ್ವಲ್ರಿ, ಅದೆಲ್ಲ ಮಿದ್ದಿರೋ ಹಿಟ್ಟನ್ನು ಡಬ್ರಿ ಒಳಗಿಂದ ತೊಗೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ್ರಿ. ನಾವು ಯಾವ ಪಾತ್ರೆಯಲ್ಲಿ ಹಿಟ್ಟು ಸಾರಿಸ್ಕೊಂಡಿದ್ವಿ ಅದೇ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಒಳ್ಳೆ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಒಳ್ಳೆ ಒಳ್ಳೆ ಎಣ್ಣೆ ಹಾಕೊಂಬಿಟ್ಟು ಚೆನ್ನಾಗಿ ಮಿದ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಮಿದ್ಕೋಬೇಕ್ರಿ. ಈ ಥರ ಎಲ್ಲ ಚೆನ್ನಾಗಿ ಮಿದ್ಕೋಬೇಕ್ರಿ. ಒಂದು ಸ್ವಲ್ಪನೂ ಹಿಟ್ಟು ಎಲ್ಲಿ ಇರ್ಲಾರ್ದತ್ತ ಸ್ವಲ್ಪನೇ ಈ ಥರ ಎಣ್ಣೆ ಹಾಕಿ ಹಾಕಿ ಮಿದ್ಕೋಬೇಕ್ರಿ. ಒಳ್ಳೆ ಎಣ್ಣೆ ಹಾಕಿ ತುಂಬ ಸ್ಮೂತಾಗಿ ತುಂಬ ಸಖತ್ತಾಗಿ ಬರ್ತಾವ್ರಿ. ನೋಡಿರಿ, ಈ ಥರ ಎಲ್ಲ ಹಾಕೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಉಳ್ಳಿ ಥರ ರೌಂಡ್ ಶೇಪ್ ಮಾಡಿ ಇಟ್ಕೋಬೇಕ್ರಿ ಅವನ್ನ. ನೋಡಿರಿ, ಇಲ್ಲಿ ರೌಂಡ್ ಶೇಪ್ ಇಟ್ಟಿದ್ದೀನಲ್ರಿ, ಆ ಥರ ರೌಂಡ್ ಶೇಪ್ ಮಾಡಿ ಮಾಡಿ ಇಟ್ಕೋಬೇಕ್ರಿ. ಇದೆಲ್ಲ ನಾನು ಹಳ್ಳಿ ಒಳಗೆ ಮಾಡಿರೋವಂಥ ರೆಸಿಪಿಗಳು ರೀ ಇವೆಲ್ಲ. ನೋಡಿರಿ, ಈ ಥರ ರೌಂಡ್ ಶೇಪ್ ಮಾಡ್ಕೊಂಡು ಮಾಡ್ಕೊಂಡು ಇಡ್ಬೇಕ್ರಿ. ಇದು ಎಳ್ಳಮಾಸಿಗೆ ತುಂಬ ಸ್ಪೆಷಲ್ ಆದಂತಹ ರೆಸಿಪಿ ರೀ. ನೋಡಿರಿ, ನೀರು ಕುದೀತಿರ್ತೈತ್ರಿ. ಈ ಕಡೆ ನೀರು ಕುದ್ಸಾಕ ಇಟ್ಟಿದ್ವಲ್ರಿ ಒಲೆ ಮೇಲೆ. ನೀರೆಲ್ಲ ಕುದ್ಮೇಲೆ ಈ ರೀತಿ ಉಣ್ಗಡಬೆಲ್ಲ ಅದ್ರೊಳಗೆ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಎಲ್ಲ ಉಣ್ಗಡಬು ಹಾಕ್ಕೊಳ್ಳೋಣ್ರಿ. ಎಷ್ಟು ಉಣ್ಗಡಬು ಮಾಡಿಟ್ಕೊಂಡಿದ್ವಿ ರೀ ಅದೆಲ್ಲ ಉಣ್ಗಡಬು ಹಾಕೊಂಬಿಟ್ಟು ಅದು ಏನಾರ ಒಳಗೆ ಬೆಂತಂದ್ರೆ ಬೆಂದು ಬೆಂದ್ಕೊತ ಬಂತಂದ್ರೆ ಮೇಲ್ಗಡೆ ಬರ್ತೈತ್ರಿ ಅದು ಉಣ್ಗಡಬು. ನೀರೊಳಗೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿಕೊಂಡು ಒಲೆ ಚೆನ್ನಾಗಿ ಹಚ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ನೋಡಿರಿ, ಇದು ನಮ್ಮ ಕಡೆ ಚರ್ಗ ಚೆಲ್ಲಕ್ಕಂತಂದು ಹೊಲಕ್ಕೆ ಮಾಡಿರುವಂಥ ಉಣ್ಗಡಬು ರೀ ಇದು. ಎಳ್ಳು ಅಮಾವಾಸ್ಯೆ ಸ್ಪೆಷಲ್ ರೀ. ಶೇಂಗಾ ಹೋಳ್ಗೆ, ಉಣ್ಗಡಬು ಇವೆಲ್ಲ, ಪುಂಡಿ ಪಲ್ಯ, ಹಸಿ ಖಾರದ ಚಟ್ನಿ ಇವೆಲ್ಲ ಎಳ್ಳಮಾವಾಸ್ಯೆ ಸ್ಪೆಷಲ್ ರೀ. ಎಳ್ಳಮಾವಾಸ್ಯೆ ಸ್ಪೆಷಲ್ ಒಳಗೆ ಮಾಡಿದ್ರಿ ನೋಡಿರಿ. ಅವೆಲ್ಲ ಕುದ್ದ ಮೇಲೆ ಯಾವ ರೀತಿ ಮೇಲೆ ಬಂದು ನೋಡಿರಿ. ಉಣ್ಗಡಬೆಲ್ಲ ಚೆನ್ನಾಗಿ ಹಿಟ್ಟು ಎಲ್ಲ ಮಿದ್ಕೊಂಡು ಸರಿಯಾಗಿ ಮಾಡಿದರೆ ಈ ರೀತಿ ಎಲ್ಲ ಮ್ಯಾಲೆ ಬರ್ತವೆ ನೋಡಿರಿ. ಎಷ್ಟು ಚೆನ್ನಾಗಿ ಮೇಲೆ ಬಂದವು ನೋಡ್ರಿ ಎಲ್ಲ. ಈ ರೀತಿ ಎಲ್ಲ ಮೇಲೆ ಬಂದವ್ರಿ. ಇವನ್ನೆಲ್ಲ ನಾವು ಇವಾಗ ಬೆಂದ್ ಬೆಂದಿದಾವೆ ನೋಡಿರಿ. ತಿನ್ನೋಕ್ಕೆ ತುಂಬ ಸಖತ್ತಾಗಿ ತುಂಬ ಟೇಸ್ಟಾಗಿರ್ತಾವೆ ರೀ ನೋಡಿರಿ. ಹೊಟ್ಟೆ ನೋವು ಅದು ಇದು ಏನಾರ ಗ್ಯಾಸ್ಟ್ರಿಕ್ಕು ಅದೇನಾರ ಸಮಸ್ಯೆ ಇದ್ದವರು ಈ ಥರ ತಿನ್ಬೇಕ್ರಿ. ತುಂಬ ಗಟ್ಟಿಯಾದಂಥ ಪ್ರದ ಪದಾರ್ಥ ರೀ ಇದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥದ್ದು ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗಂತ ಹೆಂಗೈತೆ ಅಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ಯಾವ ರೀತಿ ಬಂದಿದ್ದಾವು. ಈ ರೀತಿ ಮೆದುವಾಗಿ ಸಖತ್ತಾಗಿರ್ತಾವೆ ರೀ. ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತಾವೆ ರೀ. ನೋಡಿರಿ ಉಣ್ಗಡುಬು ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ. ಇದೇ ರೀತಿ ನೀವು ಮಾಡಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರ್ತಾವೆ ರೀ. ತುಂಬ ಟೇಸ್ಟಿಯಾಗಿರ್ತಾವೆ ರೀ. ಒಂದೊಂದು ತೊಗೊಂಡು ತಿನ್ಬೋದು ರೀ. ಪಲ್ಯ ಕಚ್ಕೊಂಡಾದ್ರೂ ತಿನ್ಬೋದು ರೀ. ಎಳ್ಳು ಅಮಾವಾಸ್ಯೆ ಸ್ಪೆಷಲ್ ರೀ. ಶೇಂಗಾ ಹೋಳ್ಗೆ, ಕಡುಬು, ಉಣ್ಗಡುಬು, ಸಾಂಬಾರು, ಅನ್ನ, ಪಲ್ಯ, ರೊಟ್ಟಿ, ಚಪಾತಿ ನೋಡಿರಿ, ಪುಂಡಿ ಪಲ್ಯ ಇವೆಲ್ಲ ರೊಟ್ಟಿ ಚಪಾತಿ ಎಲ್ಲ ಇಟ್ಕೊಂಡು ಈ ರೀತಿ ಕಟ್ಕೊಂಡು ಹೊಲಕ್ಕೆ ಹೋಗೋದು ರೀ. ತುಂಬ ಚೆನ್ನಾಗಿರತ್ತೆ ರೀ. ಧನ್ಯವಾದಗಳು ರೀ.